ಉಡುಪಿ ಜಿಲ್ಲಾ ವಕ್ಫ್ ಮಂಡಳಿ ಜಿಲ್ಲಾಧ್ಯಕ್ಷರ ಆಯ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಉಡುಪಿಯಲ್ಲಿ ನಡೆದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಸಭೆಯಲ್ಲಿ ಮುಸ್ಲಿಂ ಮುಖಂಡರು ಈ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ಜಿಲ್ಲಾ ಕಾಂಗ್ರೆಸ್ಗೆ ವಕ್ಫ್ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕಗ್ಗಂಟಾಗಿ ಪರಿಣಮಿಸಿದೆ. ಕಳೆದ ಹಲವು ವರ್ಷಗಳಿಂದ ವಕ್ಫ್ ಬೋರ್ಡ್ನಲ್ಲಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಹೀಗಾಗಿ ಈ ಬಾರಿ ಪಕ್ಷಕ್ಕೆ ಸಂಬಂಧವೇ ಇಲ್ಲದವರನ್ನ ಆಯ್ಕೆ ಮಾಡಲು ಪಕ್ಷ ಮುಂದಾಗಿದ್ದು, ಈ ಕ್ರಮಕ್ಕೆ ಸಭೆಯಲ್ಲಿ ಭಾರೀ ಅಸಮಾಧಾನ ವ್ಯಕ್ತವಾಗಿದೆ. ಈಗಾಗಲೇ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ. ಇದರಿಂದ ಪೈಪೋಟಿ ಹೆಚ್ಚಾಗಿದ್ದು, ಕೆಲವರು ಅಧ್ಯಕ್ಷ ಸ್ಥಾನಕ್ಕಾಗಿ ದುಂಬಾಲು ಬಿದ್ದಿದ್ದಾರೆ. ಪಕ್ಷಕ್ಕೆ ಸಂಬಂಧವೇ ಇಲ್ಲದ ಉದ್ಯಮಿಗಳು ಕೂಡ ಈ ರೇಸ್ನಲ್ಲಿರುವುದು ಅಚ್ಚರಿ ಮೂಡಿಸಿದೆ. ಮುಸ್ಲಿಂ ಸಮುದಾಯದಲ್ಲಿ ಹಲವು ಪಂಗಡಗಳು ಇದ್ದು, ಇಲ್ಲಿಯೂ ಕೂಡ ಒಳಗೊಳಗೆ ಭಿನ್ನಾಭಿಪ್ರಾಯಗಳು ಮೂಡಿಬಂದಿದ್ದು, ಈ ಹಿನ್ನೆಲೆಯಲ್ಲಿ ಎಲ್ಲರನ್ನ ಜೊತೆಯಾಗಿ ಸೇರಿಸಿ ಸಭೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳುವಂತೆ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ.
ನಾವು ಜಿಲ್ಲೆಯಲ್ಲಿ ಹೊಸದಾಗಿ ವಕ್ಫ್ ಬೋರ್ಡನ್ನು ರಚನೆ ಮಾಡಲಿಕ್ಕಿದೆ. ಇವಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರು ಅಲ್ಲಲ್ಲಿಯ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು ಸಂಪರ್ಕ ಮಾಡಿ ಇವತ್ತು ಹೆಸರು ನೋಂದಣಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಈಗ ಜಿಲ್ಲೆಯಲ್ಲಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ನಂತರ ನಾವು ಇವತ್ತು ಅದರಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಒಂದು ಅನುಮೋದನೆಯೊಂದಿಗೆ ಮಾಡಬೇಕಾಗಿದೆ. ನಾನು ಇವಾಗಲೇ ಜಮೀರ್ ಅಹಮದ್ ಹತ್ರ ಮಾತಾಡಿದ್ದೇನೆ, ಬೇರೆ ಬೇರೆ ಮುಖಂಡರ ಹತ್ರ ಮಾತಾಡಿದ್ದೇನೆ. ಆ ರೀತಿಯಲ್ಲಿ ಎಲ್ಲ ಒಟ್ಟು ಸೇರಿಕೊಂಡು ಅದನ್ನು ಅಂತಿಮಗೊಳಿಸುವಂಥ ಪಟ್ಟಿ ಅಂತಿಮಗೊಳಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ.
ಇವತ್ತು ನಮ್ಮ ಕಾಪು ಬ್ಲಾಕ್ ಕಾಂಗ್ರೆಸ್ಸಿನ ಕೋಶಾಧಿಕಾರಿಯಾಗಿ ಕೆಲಸ ಮಾಡಿದಂಥ ಜನಾಬ್ ಲುತ್ಫುಲ್ಲಾ ಸಾಹೇಬರು ಅವರು ಒಂದು ಅವಧಿಗೆ ಅಧ್ಯಕ್ಷರಾದರು. ಆಮೇಲೆ ಇನ್ನೊಂದು ಅವಧಿಗೆ ಮತ್ತೆ ನಮ್ಮ ಈ ಭಾಗದ ಒಬ್ಬ ಪ್ರಮುಖ ಮುಸ್ಲಿಂ ಧುರೀಣ ಇವರು ಉತ್ತಮ ಉದ್ಯಮಿ ಜನಾಬ್ ನಕ್ವಾ ಯಹಿಯಾ ಸಾಹೇಬರು ನಮ್ಮ ಮಿತ್ರರವರು, ಅವರು ಕೂಡ ಒಂದು ಅವಧಿಗಾದರು. ನಾವು ಎಲ್ಲೂ ಕೂಡ ಇದರಲ್ಲಿ ಗೊಂದಲ ಕೈಯಾಡಿಸಲಿಕ್ಕೆ ಹೋಗಲಿಲ್ಲ. ಇವತ್ತು ಬೇರೆ ಬೇರೆ ಈ ಸಮಾಜದಲ್ಲಿ ವಕ್ಫ್ ಬೋರ್ಡ್ ಅಂತೇಳಿದರೆ ನಮ್ಮ ಜಿಲ್ಲೆಯ ಎಲ್ಲ ಮಸೀದಿ, ಎಲ್ಲ ದರ್ಗಾ, ಎಲ್ಲ ಮುಸ್ಲಿಂ ಸ್ಥಾಪನೆಗಳೇನಿದೆ, ಕಬ್ರಸ್ಥಾನಗಳು, ಇನ್ನಿತರ ಸ್ಥಾಪನೆಗಳಿದೆ, ಯಾವುದೆಲ್ಲ ವಕ್ಫ್ ಬೋರ್ಡಿನಲ್ಲಿ ನೋಂದಾವಣೆಗೊಂಡಿದೆ ಆ ಸಂಸ್ಥೆಗಳ ಒಂದು ಮೇಲುಸ್ತುವಾರಿ ಮಾಡುವಂಥದ್ದು. ಅದೇನು ದೊಡ್ಡ ಒಂದು ಅಧಿಕಾರ ಅಥವಾ ಅದೊಂದು ದೊಡ್ಡ ಹುದ್ದೆ ಅಂತೇಳಿ ನಾನಂತೂ ಖಂಡಿತವಾಗಿ ಭಾವಿಸ್ಕೊಂಡು ಬಂದಿಲ್ಲ.